ಮೊದಲನೇ ಪ್ರಶ್ನೆ, ತುಪ್ಪದೊಂದಿಗೆ ರೊಟ್ಟಿ ತಿನ್ನುವುದರಿಂದ ಯಾವ ರೋಗವನ್ನು ಗುಣಪಡಿಸಬಹುದು? A cancer, B sugar, C ಮಧುಮೇಹ, ಡಿ ಹೃದಯಾಘಾತ. ಉತ್ತರ ಡಿ ಹೃದಯಾಘಾತ. ಎರಡನೇ ಪ್ರಶ್ನೆ, ಫೇಸ್ಬುಕ್ ಯಾವ ದೇಶದ ಕಂಪನಿಯಾಗಿದೆ? A Bharat, B America, C Korea, D Japan. ಉತ್ತರ ಬಿ ಅಮೆರಿಕ. ಮೂರನೇ ಪ್ರಶ್ನೆ, ಹತ್ತು ರೂಪಾಯಿ ನಾಣ್ಯವನ್ನು ತಯಾರಿಸಲು ಎಷ್ಟು ವೆಚ್ಚವಾಗುತ್ತದೆ? ಎ ಒಂದು ರೂಪಾಯಿ, ಬಿ ಎರಡು ರೂಪಾಯಿ, ಸಿ ಮೂರು ರೂಪಾಯಿ, ಡಿ ಐದು ರೂಪಾಯಿ. ಉತ್ತರ ಡಿ ಐದು ರೂಪಾಯಿ. ನಾಲ್ಕನೇ ಪ್ರಶ್ನೆ, ಬಾಳೆಹಣ್ಣಿನೊಂದಿಗೆ ಯಾವ ಆಹಾರವನ್ನು ತಿನ್ನಬಾರದು? ಎ ಮೊಟ್ಟೆ, ಬಿ ಹಾಲು, ಸಿ ಕ್ಯಾಪ್ಸಿಕಮ್, ಡಿ ಪಪ್ಪಾಯಿ. ಉತ್ತರ ಎ ಮೊಟ್ಟೆ. ಐದನೇ ಪ್ರಶ್ನೆ, ಪಪ್ಪಾಯಿ ಯಾವ ದೇಶದ ರಾಷ್ಟ್ರೀಯ ಹಣ್ಣು? A Sri Lanka, B India, C China, D Malaysia. ಉತ್ತರ ಡಿ ಮಲೇಷಿಯಾ. ಆರನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ಹೆಚ್ಚು ಚಿನ್ನವನ್ನು ಹೊಂದಿರುವ ದೇಶ ಯಾವುದು? ಎ ಭಾರತದಲ್ಲಿ, ಬಿ ಶ್ರೀಲಂಕಾದಲ್ಲಿ, ಸಿ ಚೀನಾದಲ್ಲಿ, ಡಿ ಯು ಎಸ್ ಎ. ಉತ್ತರ ಡಿ ಯು ಎಸ್ ಎ. ಏಳನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ನದಿಯ ಹೆಸರೇನು? ಎ ಗಂಗಾ ನದಿ, ಬಿ ಯಮುನಾ ನದಿ, ಸಿ ಗೋದಾವರಿ ನದಿ, ಡಿ ಕಾವೇರಿ ನದಿ. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಯ ನಾಲಿಗೆ ಕಪ್ಪು ಬಣ್ಣದಲ್ಲಿದೆ? ಎ ಜಿರಾಫೆ, ಬಿ ಹಸು, ಸಿ ಎಮ್ಮೆ, ಡಿ ಮೇಕೆ. ಉತ್ತರ ಎ ಜಿರಾಫೆ. ಒಂಬತ್ತನೇ ಪ್ರಶ್ನೆ, ವಿದ್ಯುತ್ ಬಲ್ಬ್ ಒಳಗೆ ಯಾವ ಅನಿಲವಿದೆ? A argon, B nitrogen, C hydrogen, D helium. ಉತ್ತರ ಎ ಆರ್ಗಾನ್. ಹತ್ತನೇ ಪ್ರಶ್ನೆ, ಚಿಪ್ಪುಗಳನ್ನು ಯಾವ ಅನಿಲದಿಂದ ತುಂಬಲಾಗುತ್ತದೆ? ಎ ಹೈಡ್ರೋಜನ್, ಬಿ ಸಾರಜನಕ, ಸಿ ಆಮ್ಲಜನಕ, ಡಿ ಹೀಲಿಯಂ. ಉತ್ತರ ಬಿ ಸಾರಜನಕ. ಹನ್ನೊಂದನೇ ಪ್ರಶ್ನೆ, ಕಡಲೆ ಮಿಠಾಯಿ ತಿಂದರೆ ಏನಾಗುತ್ತದೆ? ಎ ಮೂಳೆಗಳಿಗೆ ಬಲ, ಬಿ ಹೃದಯದ ಆರೋಗ್ಯ, ಸಿ ಲೈಂಗಿಕ ಶಕ್ತಿ, ಡಿ ರಕ್ತ ಶುದ್ಧೀಕರಣ.
ಉತ್ತರ ಎ, ಬಿ ಅಂಡ್ ಡಿ. ಬಲವಾದ ಮೂಳೆಗಳನ್ನು ಉತ್ತೇಜಿಸುತ್ತವೆ, ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ, ರಕ್ತ ಶುದ್ಧೀಕರಣ ಮಾಡುತ್ತದೆ. ಹನ್ನೆರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ಪ್ರಾಣಿ ಯಾವುದು? ಎ ಜಿಂಕೆ, ಬಿ ಕುದುರೆ, ಸಿ ಜಿರಾಫೆ, ಡಿ ಚಿರತೆ. ಉತ್ತರ ಡಿ ಚಿರತೆ. ಹದಿಮೂರನೇ ಪ್ರಶ್ನೆ, ಯಾವ ದೇಶದಲ್ಲಿ ಜೈಲಿನಿಂದ ತಪ್ಪಿಸಿಕೊಳ್ಳುವುದು ಅಪರಾಧ ಎಂದು ಪರಿಗಣಿಸಲಾಗುವುದಿಲ್ಲ? ಎ ಸ್ಪೇನ್ನಲ್ಲಿ, ಬಿ ಜರ್ಮನಿನಲ್ಲಿ, ಸಿ ಚೀನಾದಲ್ಲಿ, ಡಿ ನೇಪಾಳದಲ್ಲಿ. ಉತ್ತರ ಬಿ ಜರ್ಮನ್ನಲ್ಲಿ. ಹದಿನಾಲ್ಕನೇ ಪ್ರಶ್ನೆ, ತಲೆಯಿಂದ ಕೂದಲು ಉದುರುವುದು ಯಾವ ಕಾಯಿಲೆ ಲಕ್ಷಣ? A typhoid, B thyroid, C ಅತಿಸಾರ, ಡಿ ಕಾಮಾಲೆ. ಉತ್ತರ ಬಿ ಥೈರಾಯ್ಡ್. ಹದಿನೈದನೇ ಪ್ರಶ್ನೆ, ರಕ್ತ ಹೆಪ್ಪುಗಟ್ಟಲು ಸಾಮಾನ್ಯವಾಗಿ ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಎ ಒಂದರಿಂದ ಎರಡು ನಿಮಿಷ, ಬಿ ಮೂರರಿಂದ ಎಂಟು ನಿಮಿಷ, ಸಿ ನಾಲ್ಕರಿಂದ ಆರು ನಿಮಿಷ, ಡಿ ಐದರಿಂದ ಏಳು ನಿಮಿಷ. ಉತ್ತರ ಬಿ ಮೂರರಿಂದ ಎಂಟು ನಿಮಿಷ. ಹದಿನಾರನೇ ಪ್ರಶ್ನೆ, ಮಾಂಸ ತಿಂದ ನಂತರ ಏನು ತಿಂದರೆ ಬೇಗ ಜೀರ್ಣವಾಗುತ್ತದೆ? ಎ ಮೊಸರು, ಬಿ ಈರುಳ್ಳಿ, ಸಿ ಸೌತೆಕಾಯಿ, ಡಿ ಉಪ್ಪಿನಕಾಯಿ. ಉತ್ತರ ಎ ಮೊಸರು. ಹದಿನೇಳನೇ ಪ್ರಶ್ನೆ, ಟೊಮೆಟೊದಲ್ಲಿ ಯಾವ ವಿಟಮಿನ್ ಹೇರಳವಾಗಿದೆ? A vitamin C, B vitamin B, C vitamin K, D vitamin A. ಉತ್ತರ ಎ ವಿಟಮಿನ್ ಸಿ. ಹದಿನೆಂಟನೇ ಪ್ರಶ್ನೆ, ಯಾವ ತರಕಾರಿ ದೇಹದಲ್ಲಿ ಕ್ಯಾಲ್ಸಿಯಂ ಅನ್ನು ತ್ವರಿತವಾಗಿ ಹೆಚ್ಚಿಸುತ್ತದೆ? A carrot, B tomato, C ಮುಲ್ಲಂಗಿ, ಡಿ ಪಾಲಕ್ ಸೊಪ್ಪು. ಉತ್ತರ ಡಿ ಪಾಲಕ್ ಸೊಪ್ಪು. ಹತ್ತೊಂಬತ್ತನೇ ಪ್ರಶ್ನೆ, ಯಾವ ಮಾಂಸವನ್ನು ಹೆಚ್ಚು ಸೇವಿಸಿದರೆ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತದೆ? ಎ ಕೋಳಿ ಮಾಂಸ, ಬಿ ಗೋಮಾಂಸ, ಸಿ ಹಂದಿ ಮಾಂಸ, ಡಿ ಮೀನು ಮಾಂಸ. ಉತ್ತರ ಬಿ ಗೋಮಾಂಸ. ಇಪ್ಪತ್ತನೇ ಪ್ರಶ್ನೆ, ಮನೆಯಲ್ಲಿ ಯಾವ ಬಣ್ಣದ ದೀಪಗಳು ಸೊಳ್ಳೆಗಳನ್ನು ದೂರವಿಡುತ್ತವೆ? ಎ ಹಳದಿ, ಬಿ ಕೆಂಪು, ಸಿ ನೀಲಿ, ಡಿ ಹಸಿರು. ಉತ್ತರ ಎ ಹಳದಿ.
ಯಾವ ಹಣ್ಣು ತಿನ್ನುವುದರಿಂದ ಕೀಲು ನೋವು ಕಡಿಮೆ ಆಗುತ್ತದೆ? ಎ ಕಿತ್ತಳೆ ಹಣ್ಣು, ಬಿ ಸಪೋಟ, ಸಿ ಕಲ್ಲಂಗಡಿ, ಡಿ ದ್ರಾಕ್ಷಿಗಳು.
ಉತ್ತರ ಎ ಕಿತ್ತಳೆ ಹಣ್ಣು. ವಾರಕ್ಕೆ ಒಂದು ದಿನ ಉಪವಾಸ ಮಾಡುವುದರಿಂದ ಯಾವ ರೋಗ ಬರುವುದಿಲ್ಲ? ಎ ಹೃದಯ ರೋಗ, ಬಿ ಕೆಮ್ಮು, ಸಿ ಮೂತ್ರಪಿಂಡ ರೋಗ, ಡಿ ಸಂಧಿವಾತ. ಉತ್ತರ ಎ ಹೃದಯ ರೋಗ. ನೆಲದ ಮೇಲೆ ಕಾಲಿಡದ ಜಗತ್ತಿನ ಏಕೈಕ ಹಕ್ಕಿ ಅಥವಾ ಪಕ್ಷಿ ಯಾವುದು? ಎ ಹದ್ದು, ಬಿ ಕಾಗೆ, ಸಿ ಗೂಬೆ, ಡಿ ಹಸಿರು ಪಾರಿವಾಳ. ಉತ್ತರ ಡಿ ಹಸಿರು ಪಾರಿವಾಳ. ಹಾಲಿನಿಂದ ನೀರನ್ನು ಬೇರೆ ಮಾಡುವ ಪಕ್ಷಿ ಯಾವುದು? ಎ ಬಾತುಕೋಳಿ, ಬಿ ಹಂಸ, ಸಿ ನವಿಲು, ಡಿ ಪಾರಿವಾಳ. ಉತ್ತರ ಬಿ ಹಂಸ. ಯಾವ ತರಕಾರಿ ರಕ್ತವನ್ನು ವೇಗವಾಗಿ ಶುದ್ಧೀಕರಿಸುತ್ತದೆ? ಎ ಶುಂಠಿ, ಬಿ ಅರಿಶಿಣ, ಸಿ ಬೆಳ್ಳುಳ್ಳಿ, ಡಿ ಬೀಟ್ರೂಟ್. ಉತ್ತರ ಬಿ ಅರಿಶಿಣ. ಆಯುರ್ವೇದ ಪದ್ಧತಿಯಲ್ಲಿ ಅರಿಶಿಣದ ಬಳಕೆ ನಡೆಯುತ್ತಲೇ ಬಂದಿದೆ. ಇದು ನಮ್ಮ ರಕ್ತವನ್ನು ಶುದ್ಧೀಕರಣ ಮಾಡುತ್ತದೆ ಎಂದು ಹೇಳುತ್ತಾರೆ. ಅಷ್ಟೇ ಅಲ್ಲದೆ ಹಲವಾರು ಕಾಯಿಲೆಗಳನ್ನು ಗುಣಪಡಿಸಲು ಈ ಅರಿಶಿಣವನ್ನು ಉಪಯೋಗಿಸುತ್ತಾರೆ. ಯಾವ ಪ್ರಾಣಿಯು ತನ್ನ ಸಂಗಾತಿಯನ್ನು ಕೊಲ್ಲುತ್ತದೆ? ಎ ಪತಂಗ, ಬಿ ಜೇಡ, ಸಿ ಮಿಡತೆ, ಡಿ ಶತಪದಿ. ಉತ್ತರ ಬಿ ಜೇಡ. ಮಕ್ಕಳ ಬೌದ್ಧಿಕ ಬೆಳವಣಿಗೆಗೆ ಯಾವುದು ಉತ್ತಮ? ಎ ಬೀನ್ಸ್, ಬಿ ಬಾದಾಮಿ, ಸಿ ದ್ರಾಕ್ಷಿಗಳು, ಡಿ ಟೀ. ಉತ್ತರ ಬಿ ಬಾದಾಮಿ. ಸಮುದ್ರದಲ್ಲಿ ಬರುವಂಥ ಭೂಕಂಪವನ್ನು ಏನೆಂದು ಕರೆಯುತ್ತಾರೆ? ಎ ತುಫಾನ್, ಬಿ ನೆರೆ, ಸಿ ಸೈಕ್ಲೋನ್, ಡಿ ಸುನಾಮಿ. ಉತ್ತರ ಡಿ ಸುನಾಮಿ. ಯಾವ ಗಿಡವನ್ನು ಕತ್ತರಿಸಿದರೆ ರಕ್ತ ಬರುತ್ತದೆ? ಎ ಮಾವಿನ ಗಿಡ, ಬಿ ಬಾಳೆ ಗಿಡ, ಸಿ ಬ್ಲಡ್ ವುಡ್, ಡಿ ಆಲದ ಮರ. ಉತ್ತರ ಸಿ ಬ್ಲಡ್ ವುಡ್. ವಾಟ್ಸಪ್ ಯಾವ ದೇಶಕ್ಕೆ ಸೇರಿದಂಥ company? A India, B America, C China, D Britain.
ಉತ್ತರ ಬಿ ಅಮೆರಿಕ. ಅತಿಯಾಗಿ ಆಲೋಚನೆ ಮಾಡುವವರಲ್ಲಿ ಅತಿ ಶೀಘ್ರವಾಗಿ ಅಥವಾ ಅತಿ ವೇಗವಾಗಿ ಬರುವಂಥ ವ್ಯಾಧಿ ಯಾವುದು? ಎ ಮರೆಗುಳಿತನ, ಬಿ ಕ್ಯಾನ್ಸರ್, ಸಿ ಪಕ್ಷವಾತ, ಡಿ ನಿದ್ರಾಹೀನತೆ. ಉತ್ತರ ಎ ಮರೆಗುಳಿತನ. ಪ್ರೀತಿ ಪ್ರೇಮದೊಂದಿಗೆ ಅತಿ ಹತ್ತಿರದ ಸಂಬಂಧ ಹೊಂದಿರುವಂಥ ಬಣ್ಣ ಯಾವುದು? ಎ ಬಿಳಿ, ಬಿ ಕೆಂಪು, ಸಿ ಕಪ್ಪು, ಡಿ ಅರಿಶಿಣ. ಉತ್ತರ ಬಿ ಕೆಂಪು.